ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೇನೆ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವಿಶೇಷತೆ ಮಣ್ಣೆತ್ತಿನ ಅಮಾವಾಸ್ಯೆ, ಜೊತೆಗೆ ಜ್ಯೇಷ್ಠ ಅಮಾವಾಸ್ಯೆ ಅಂತಲೂ ಕೂಡ ಹೇಳ್ತಾರೆ. ಸೊ ಇವತ್ತಿನ ಈ ಮಣ್ಣೆತ್ತಿನ ಅಮಾವಾಸ್ಯೆ ವಿಶೇಷತೆ ಏನು, ಸೊ ಮಣ್ಣೆತ್ತಿನ ಅಮಾವಾಸ್ಯೆ ಅಂದರೆ ಏನು ಅಂತ ಹೇಳಿ ನನಗೆ ತಿಳಿದ ಮಟ್ಟಿಗೆ ನಮ್ಮ ಊರ ಕಡೆ ಅಂದರೆ ಇದು ಕರ್ನಾಟಕದಲ್ಲಿ ಮಾಡುವಂತಹ ಒಂದು ಪದ್ಧತಿ. ಕರ್ನಾಟಕ ಬಿಟ್ಟರೆ ಬೇರೆ ಬೇರೆ ಕಡೆ ಮಾಡಲ್ಲ. ಅದರಲ್ಲೂ ಕರ್ನಾಟಕದಲ್ಲಿ ಅಂತ ಹೇಳಿದರೆ ಎಲ್ಲರೂ ಮಾಡಲ್ಲ. ನಮ್ಮ ಉತ್ತರ ಕರ್ನಾಟಕ ಸೈಡು ರೈತರು ಅಂದರೆ ನಾನು ಕೂಡ ರೈತರ ಮಗಳೇ, ರೈತರ ಫ್ಯಾಮಿಲಿಯಿಂದ ಬಂದಿರೋಳೆ ನಾನು ಕೂಡ. ರೈತರಂತ ಅಷ್ಟೇ ಅಲ್ಲ, ಎಲ್ಲರೂ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕ ಸೈಡು. ಮಣ್ಣಿನಿಂದ ಮಾಡಿರೋ ಬಸವಣ್ಣನ ತಗೊಂಬಂದು ತೊಗೊಂಡ್ಬಂದು ಅಂತ ಹೇಳಿದರೆ ಮಾಡೋರು ಮನೆಯಲ್ಲೇ ಮಣ್ಣು ಅಂದರೆ ಏನೋ ಜಿಗುಟಿರೋ ಮಣ್ಣು ತಗೊಬಂದು ಮನೆಯಲ್ಲೇ ಮಾಡಿ ಬಸವಣ್ಣನ ಪೂಜೆ ಮಾಡ್ತಾರೆ. ಸೊ ಅವತ್ತಿನ ವಿಶೇಷತೆ ಅಂತ ಹೇಳಿದರೆ ರೈತರು ಏನು ಅಂತ ಹೇಳಿದರೆ ಈಗ ಇದು ಆಷಾಢ ಮಾಸ, ಆಷಾಢ ಮಾಸದ ಹಿಂದಿನ ದಿನ ಅನ್ನೋ ಒಂದು ಏನು ರೂಢಿ ವಾಡಿಕೆ ಅಂತ ಹೇಳಿ ಇದೆ. ಹಿಂದಿನ ದಿನ ಬರೋದೇ ಮಣ್ಣೆತ್ತಿನ ಅಮಾವಾಸ್ಯೆ. ಅಮಾವಾಸ್ಯೆಯಾಗಿ ಮಾರನೇ ದಿನದಿಂದನೇ ಆಷಾಢ ಸ್ಟಾರ್ಟ್ ಆಗುತ್ತೆ. ಇವತ್ತಿನ ದಿನ ಅಂದರೆ ರೈತರಿಗೆ ಬಿತ್ತೋಕೆ ತುಂಬ ಫಲವತ್ತಾಗಿರೋ ಮಣ್ಣು ಸಿಗುತ್ತೆ, ಭೂಮಿ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಆ ಕಾರಣಕ್ಕೆ ಸೈಂಟಿಫಿಕ್ ರೀಸನ್ ಅಂತ ಹೇಳಿದರೆ ಭೂಮಿ ತುಂಬ ಫಲವತ್ತತೆ, ತುಂಬ ಫಲ ಕೊಡುವಂತಹ ಭೂಮಿ ರೆಡಿಯಾಗಿದೆ ಅಂತ ಹೇಳ್ತಾರೆ. ನನಗಷ್ಟು ತಿಳಿದಿಲ್ಲ, ಬಟ್ ನಂಗೆ ಎಷ್ಟು ಗೊತ್ತೈತಿ ಅಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಆ ಕಾರಣಕ್ಕೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಹೇಳ್ತಾರೆ. ಊರ ಕಡೆ ಎಲ್ಲ ಬಸವಣ್ಣನ ಮಾಡೋರು ಕುಂಬಾರವರೆಲ್ಲ ಬಸ್ ನಮ್ಮೂರ ಕಡೆ ಎಲ್ಲ ಬಸವಣ್ಣನ ಕುಂಬಾರ ಮಾ ಬಸವಣ್ಣನ ರೆಡಿ ಮಾಡಿಕೊಂಡು ಮೂವತ್ತು ನಲ್ವತ್ತು ಐವತ್ತು ಈ ಥರ ಎಲ್ಲ ಬುಟ್ಟಿ ಒಳಗೆ ತಗೊಬಂದು ಅವ್ರವ್ರ ಏರಿಯಾದಾಗೆಲ್ಲ ಬಂದು ಮಾರಾಕಂತ ಬರ್ತಾರೆ. ಸೊ ಏನು ಮಾಡೋಕ್ಕಾಗದೇ ಇರೋರು ಬಸವಣ್ಣನ ತಗೊಂಡು ಬಸವಣ್ಣನ ಇಟ್ಟು ಅಮಾವಾಸ್ಯೆ ದಿನ ಪೂಜೆ ಮಾಡೋದು. ಮತ್ತು ಅದಕ್ಕೆ ಈ ರೈತ್ರಿಗೆ ಮೇನ್ ಬೇಕಾಗಿರೋದೇ ಎತ್ತು ಬಸವಣ್ಣ ಅಲ್ಲ. ಸೊ ಹಂಗಾಗಿ ಅವರಿಗೆ ಈಗ ಒಂಥರ ಬೆ ಬೆಳೆನ ರೆಡಿ ಮಾಡೋದಕ್ಕೆ, ಬೆಳೆ ಬೆಳೆನ ಬೆಳೆಸೋದಕ್ಕೆ ಫಲವತ್ತಾಗಿರೋ ಮಣ್ಣು ಅನ್ನೋದಕ್ಕೋಸ್ಕರ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಮಾಡ್ತಾರೆ ಅಂತ ಅಷ್ಟು ತಿಳ್ಕೊಂಡಿದ್ದೆ ನಾನು. ನಂಗೆ ಗೊತ್ತಿರೋದು ಅಷ್ಟೇ. ಸೊ ಇವತ್ತಿನ ದಿನ ಈ ಮಣ್ಣೆತ್ತಿನ ಅಮಾವಾಸ್ಯೆನ ಹೆಂಗೆ ಮಾಡ್ತಾರೆ ಏನು, ನಾನು ಬೆಂಗಳೂರಲ್ಲಿದ್ದು ನಮಗೆ ಬಸವಣ್ಣನ ಇಲ್ಲೆಲ್ಲೂ ಮಾರೋದು ಇಲ್ಲ, ಮಾಡೋದು ಇಲ್ಲ. ಸೊ ರಾಜುನೇ ಒಂದು ಎರಡು ಎರಡು ಟೈಮ್.
ಇದು ಎರಡನೇ ಸಲ ರಾಜು ಮಾಡ್ತಾ ಇರೋದು. ಒನ್ ಟೈಮ್ ಮಣ್ಣು ಊರಿಂದ ತೊಗೊಬಂದಿದ್ವಿ ಅಂಥೇಳಿ, ಊರಿಂದ ತಗೊಬಂದಾಗ ಮಣ್ಣು ಮಾಡಿದ್ವಿ. ಈಗ ಇಲ್ಲೇ ನಮ್ಮ ಬಿಲ್ಡಿಂಗ್ ಎದುರುಗಡೆನೇ ಒಂದು ಮನೆ, ಇದು ನಾವಿರೋ ಏರಿಯಾ ಒಂಥರ ಎರೆ ಮಣ್ಣು, ಕೆಂಪು ಮಣ್ಣು ಇರೋವಂತಹ ಪ್ಲೇಸೆ. ಸೊ ಮನೆ ನಿಮಗೆ ಒಂದೆರಡು ಮೂರು ವ್ಲಾಗಲ್ಲಿ ಹೇಳಿದ್ದೆ ನಾನು ಮನೆ ಕೆಡವಿದ್ರು ಅಂತೇಳಿ. ಸೊ ಆ ಮಣ್ಣು ಚೆನ್ನಾಗೇ ಇತ್ತು, ಹಾಗಾಗಿ ನಿನ್ನೆ ರೆಡಿ ಮಾಡಿದ್ದಾರೆ ರಾಜು. ಸೊ ಹೆಂಗೆ ರೆಡಿ ಮಾಡಿದ್ದಾರೆ ಬಸವಣ್ಣನ ಏನು ಅಂತ ಹೇಳಿ ನಾನು ಮುಂದೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಹಾಂ, ಸೊ ಬಸವಣ್ಣ ಮಣ್ಣೆತ್ತಿನ ಅಮಾವಾಸ್ಯೆನ ನಾನು ಹೆಂಗೆ ಮಾಡಿದೆ, ಸೊ ಏನೆಲ್ಲ ಮಾಡ್ತೀನಿ, ಪೂಜೆ ಎಲ್ಲ ಮಾಡಿಕೊಂಡು ಬಸವಣ್ಣನ ಹೆಂಗೆ ರಾಜು ರೆಡಿ ಮಾಡಿದರು, ಅದನ್ನು ಬಸವಣ್ಣನ ಹೆಂಗೆ ಮಾಡಿದರು ಏನು, ಮತ್ತು ಬಸವಣ್ಣಂಗೆ ಏನು ನೈವೇದ್ಯ ಏನು ಅಂಥೇಳಿ. ಅದಕ್ಕೆ ಆ್ಯಕ್ಚುಲಿ ಕುಚ್ಚುಗಡುಬು ಮಾಡಬೇಕಂತೆ. ನನಗೆ ಕುಚ್ಚುಕಡುಬು ಮಾಡೋದು ಐಡಿಯಾ ಇಲ್ಲ, ಬಟ್ ಹೆಂಗೋ ನೈವೇದ್ಯಕ್ಕಂತೂ ಮಾಡಲೇಬೇಕು, ಬಿಡೋಕೆ ಬರೋಂಗಿಲ್ಲ. ಹಾಗಾಗಿ ಕಡುಬನ್ನ ಕರ್ಗಡುಬು ಅಂತ ಹೇಳ್ತಾರಲ್ಲ, ಆ ಕಡುಬನ್ನ ನೀರಲ್ಲೇನೋ ಬೇಯಿಸ್ಬೇಕು ಅಂತ ನಮ್ಮವ್ವ ಹೇಳಿದ್ಲು. ಹಾಗಾಗಿ ಒಂದೆರಡು ನೈವೇದ್ಯಕ್ಕಂತೂ ಸೊ ಅದನ್ನು ಮಾಡಿದ್ದೀನಿ. ಸೊ ಅದನ್ನು ಮಾಡಬೇಕೀಗ. ಹೇಗೆ ಏನು ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಬರ್ರಿ, ಮಣ್ಣೆತ್ತಿನ ಅಮಾವಾಸ್ಯೆ ವಿಶೇಷತೆ ಇದು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಬಸವಣ್ಣನ ಹೆಂಗೆ ಮಾಡೋದು ಏನು ಅಂಥೇಳಿ. ಸೊ ವಿಡಿಯೋನ ಫುಲ್ ಹಾಕ್ತೀನಿ ನಿಮಗೆ, ಫುಲ್ ವಿಡಿಯೋನ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ಬರ್ರಿ, ಮುಂದೆ ಏನು ಎಂತ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ.
ಎಸ್, ಬೆಳಗ್ಗೆ ಬಾಗಿಲೆಲ್ಲ ತೊಳೆದು ಫಸ್ಟ್ ಮನೆಯಲ್ಲೆಲ್ಲ ನಮ್ಮ ಅಣ್ಣನ ಮಗಳು ಕಸ ಎಲ್ಲ ಗುಡಿಸಿದ್ಲು. ಸೊ ಬಾಗಿಲು ಒಂದು ತೊಳೆದು ರಂಗೋಲಿ ಹಾಕಿ ಆಮೇಲೆ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡೆ ನೋಡಿರಿ. ಇವತ್ತಿನ ದಿನ ಅಮಾವಾಸ್ಯೆ ವಿಶೇಷತೆ ಏನು ಅಂತ ಸ್ಟಾರ್ಟಿಂಗೆ ಹೇಳಿಬಿಟ್ಟೆ ನಿಮ್ಗೆ, ನಂಗೆ ತಿಳಿದ ಮಟ್ಟಿಗೆ.
ಸೊ ಹಂಗಾಗಿ ಬಸವಣ್ಣನ ಕೂಡ ರಾಜು ನೈಟೇ ರೆಡಿ ಮಾಡಿಬಿಟ್ರು. ಬೆಳಗ್ಗೆ ಎದ್ದು ರೆಡಿ ಮಾಡೋದು ಅಂತ ಹೇಳಿದ್ರೆ ಅವೆಲ್ಲ ಆಗಲ್ಲ, ಆಗೋದಕ್ಕೆ ಟೈಮು ಭಾಳ ಆಕತಿ. ಎದ್ದು ಅವ್ರು ಸ್ನಾನ ಮಾಡಿ ತಿಂಡಿ ತಿಂದು ಹೋಗೋದು ಹವಣ ಆಗ್ಬಿಡ್ತೈತಿ. ಹಾಗಾಗಿ ಹಿಂದಿನ ದಿನನ ಬಸವಣ್ಣನ ಮಾಡಿದ್ರು. ಸೊ ಮುಂದೆ ಬಸವಣ್ಣನ ಮಾಡಿರೋ ವಿಡಿಯೋನ ಆ್ಯಡ್ ಮಾಡಿರ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ನೋಡಿರಿ, ಫುಲ್ ವಿಡಿಯೋ ನೋಡಿರಿ, ಹಾಗಾದ್ರೆ ಗೊತ್ತಾಕತ್ತೆ ನಿಮ್ಗೆ. ಇವ ನೋಡ್ರಿ ಬಸವಣ್ಣ ರೆಡಿ ಆಗ್ಯಾವು, ಹೆಂಗಾಗ್ಯಾವು ಬಸವಣ್ಣ ಅಂಥೇಳಿ ಕಮೆಂಟ್ ಹಾಕ್ರಿ. ಸೊ ಹೆಂಗೆ ಮಾಡೋದು ಅಂತ ಕೂಡ ನಾನು ಮುಂದೆ ವಿಡಿಯೋನ ಇದ್ರ ಜೊತೆಗೆ ಹಾಕಿರ್ತೀನಿ. ಬೆಳಗ್ಗೆ ಈ ಅಮಾವಾಸ್ಯೆ ಪೂಜೆ ಒಂದು ಆಗ್ಬಿಟ್ರೆ, ಅಮಾವಾಸ್ಯೆ ಹುಣ್ಣಿಮೆ ಹಬ್ಬ ಹರಿದಿನ ಇದ್ದರೆ ಫಸ್ಟ್ ನನಗೆ ಪೂಜೆ ಒಂದು ಆಗ್ಬಿಟ್ರೆ ಸ್ವಲ್ಪ ಸಮಾಧಾನ ಆಕತಿ. ಯಾವಾಗಾರು ಲೇಟಾಗಿ ಎದ್ಬಿಟ್ರಂತೂ ಕೆಟ್ಟ ದರಿದ್ರನ ಆಗ್ಬಿಡ್ತೀವಿ. ಇವತ್ತು ಏಳೋ ಟೈಮ್ಗೆ ಎದ್ದಿದ್ದೇನು ಬೇಗ ಏನು ಎದ್ದಿರಲಿಲ್ಲ, ಮಾಮೂಲಿ ಏಳೋ ಟೈಮ್ಗೆ ಎದ್ದು ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡಿದ್ದೆ, ಚಪಾತಿ ಮತ್ತು ಹೀರಿಕಾಯಿ ಪಲ್ಯ ಮಾಡಿದ್ದೆ. ಸೊ ಅವ್ರು ತಿನ್ಕೊಂಡು ಹೋದರು. ಅದಾದಮೇಲೆ ನಾನು ಯಥಾಸ್ಥಿತಿ ಮನೇಲಿ ಮತ್ತೆ ಮನೆ ಒರೆಸ್ಕೊಳೋದು, ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಳ್ಳತ್ಲೇನ ಟೈಮ್ ಆಗೇ ಬಿಡ್ತು. ಈ ಥರ ಆಗಿತ್ತು ನೋಡ್ರಿ ನನ್ನ ಪೂಜೆ ಎಲ್ಲ. ಸೊ ನೀವೆಲ್ಲ ಹೆಂಗೆ ಪೂಜೆ ಮಾಡಿದ್ರಿ ಏನು ಅಂಥೇಳಿ ಕಮೆಂಟ್ ಹಾಕ್ರಿ. ಅದಾದಮೇಲೆ ಚಪಾತಿ ತಿಂದು ಈ ಬಸವಣ್ಣ ಕುಚ್ಚುಕಡುಬು ಎಡಿ ಮಾಡಬೇಕು ಅಂದಿದ್ಲು ನಮ್ಮವ್ವ. ನಾನು ಯಾವಾಗೂ ಮಾಡಿದ್ದೇ ಇಲ್ಲ, ನೋಡೋಣ ಅಂತ ಟ್ರೈ ಮಾಡಿದೆ. ಸ್ವಲ್ಪ ಕಟ್ ಕಟ್ ಆಗಕ್ಕುಂತು, ಬಟ್ ನೈವೇದ್ಯಕ್ಕಂತೂ ಮಾಡಲೇಬೇಕಲ್ಲ ಅಂಥೇಳಿ ಒಂದು ಎರಡಷ್ಟು ಕುಚ್ಚು ಕಡುಬು ಮಾಡಿ ಮಧ್ಯಾಹ್ನ ನೈವೇದ್ಯ ಅಂತೂ ಮಾಡಿದೆ.
ನೈವೇದ್ಯಕ್ಕೆ ಮಧ್ಯಾಹ್ನ ಅಂದರೆ ಇವರು ಇರಂಗಿಲ್ಲ, ಇನ್ನು ಅಷ್ಟೊತ್ತಿಗೆ ಏನು ಕಡುಬು ಮಾಡೋದು ಅಂಥೇಳಿ ಬಿಟ್ಟಿದ್ದೆ. ಅದಾದಮೇಲೆ ಸಂಜೆಗೆ ರೆಡಿ ಮಾಡ್ಕೊಳಕ್ಕೆ ಕುಂತೆ ನೋಡ್ರಿ. ಕಡ್ಲೆಬೇಳೆ ನೆನೆ ಹಾಕಿದ್ದೆ. ಖಾರ ಹುಣ್ಣಿಮೆ ಮಾಡಬೇಕಾಗಿತ್ತು. ಕ ಕ ವಡು ವಡಿ ಕರ್ಗೆಡ್ಬು ಅಂಥೇಳಿ ಮಾಡ್ತಾರೆ ಖಾರ ಹುಣ್ಣಿಮೆಗೆ ನಮ್ಮ ಕಡೆ ಪದ್ಧತಿ ಇರೋದು. ಬಟ್ ಆ ಟೈಮಲ್ಲಿ ನಂಗೆ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಈಗ ಕಡಲೆಬೇಳೆ ನೆನೆ ಹಾಕಿ ಕಡಲೆಬೇಳೆ ವಡೆ ಮತ್ತು ಕಡುಬು ಮಾಡಿದ್ರಾತು ಅಂಥೇಳಿ ಎಲ್ಲ ಉದ್ದಿ ತುಂಬಿಟ್ಟಿದ್ದೆ. ರಾಜು ಏನೋ ಏನೋ ಮಾಡ್ತಾಯಿದ್ದೆ, ರಾಜು ಕರಿತಾಯಿದ್ರು ಒಂದೊಂದೇ ಒಂದೊಂದೇ, ಭಾಳ ಹೊತ್ತಾಕತ್ತು ಒಂದೊಂದು ಕರೆಯೋದು ಅನ್ನೋದಕ್ಕೆ ನಾ ಭಾಳ ಅಂದ್ರೆ ಭಾಳ ಏನು ನಾ ಮಾಡಿರೋದು ಎಂಟೇನೋ ಒಂಬತ್ತು ಅಷ್ಟೇ, ಎಂಟು ಒಂಬತ್ತು ಆಗಿದ್ವು ಅಷ್ಟೇ. ಅವ್ರು ಕರೆದ್ರು. ಅದಾದಮೇಲೆ ನಾನು ಪಚ್ಚಡಿಗೆ ರೆಡಿ ಮಾಡ್ಕೊಳಕ್ಕೆ ಕುಂತಿದ್ದೆ. ಮಧ್ಯಾಹ್ನ ಪಚ್ಚಡಿ ಮಾಡಿದ್ದೆ ಒಂದು ಸ್ವಲ್ಪ, ನೈವೇದ್ಯದ ಪೂರ್ತಿಯಾಗಿ ಒಂಚೂರು ಮಾಡಿ ಮಾಡಿ ಇಟ್ಟಿದ್ದೆ. ಅದಾದಮೇಲೆ ಸಂಜೆಗೆ ನಾನು ಸ್ಪೆಷಲ್ಲಾಗಿ ಏನೋ ಒಂದು ಮಾಡೋಣ ಅಂಥೇಳಿ ಹೆಸ್ರು ಕಾಳು, ಮೊಳಕೆ ಹೊಡೆದಿದ್ದು ಹೆಸ್ರು ಕಾಳು, ಅದಕ್ಕೆ ಸೌತೆಕಾಯಿ, ಕ್ಯಾರೆಟು, ಒಂಥರ ಟೇಸ್ಟ್ ಚೆನ್ನಾಗಿರ್ತತಿ ಅಂತ ಅಂದಿದ್ರು ಇಲ್ಲಿ ನಮ್ಮ ಲೇಔಟಲ್ಲಿ ಯಾರೋ ಒಬ್ಬರು. ಹಾಗಾಗಿ ಒಂದು ಸಲ ಮಾಡೋಣ ಅಂತ ಹೇಳಿ ನಾನು ಟ್ರೈ ಮಾಡಕ್ಕುಂತೇನೆ ನೋಡಿರಿ. ಅದಾದಮೇಲೆ ಕೊತ್ತಂಬರಿ, ಮೊಳಕೆ ಹೊಡೆದಿದ್ದ ಹೆಸ್ರು ಕಾಳಿದ್ವು. ಸೊ ಹಾಗಾಗಿ ಅದು, ಸೌತೆಕಾಯಿ, ಕ್ಯಾರೆಟು ಮತ್ತು ದಾಳಿಂಬೆ ಹಣ್ಣು ಕೂಡ ಇತ್ತು. ಸೊ ಅದನ್ನೂ ಕೂಡ ಹೆಚ್ಚಾಕಿ, ಆಮೇಲೆ ಒಂಚೂರು ಅಂದರೆ ಹುಳಿ ಅಂತ ಅನ್ಸೋದಿಲ್ಲಲ್ಲ ಇದು, ಹಾಗಾಗಿ ಒಂಚೂರು ಲೆಮನ್ನು. ಅದಾದಮೇಲೆ ಇದಕ್ಕೆ ಒಂದು ಏನು ಎರಡು ಸಾರಿ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಜಸ್ಟ್ ಸಾಸಿವೆ ಒಗ್ಗರಣೆ ಕೊಟ್ಟರೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರ್ತೈತಿ. ನಿಜವಾಗ್ಲೂ ಮಾಡಿ ತಿಂದ ಮೇಲೇ ಅಲ್ಲ ನಾನು ನಿಮಗೀಗ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಿರೋದು, ಹಾಗಾಗಿ ಹೇಳ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಖತರ್ನಾಕಾಗಿತ್ತು, ಟೇಸ್ಟ್ ತುಂಬ ಚೆನ್ನಾಗಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ಹಸೆ ಕೊಬ್ಬರಿ ಹಸೆ ಕೊಬ್ಬರಿ ಹಾಕಿದ್ರೂ ಕೋಸಂಬ್ರಿಗೆ ಭಾಳ ಚಲೋ ಅಂತ ಅನಿಸ್ತೈತಿ. ನಮ್ಮ ಕಡೆ ಎಲ್ಲ ನಾವು ಪಚ್ಚಡಿ ಪಚ್ಚಡಿ ಅಂತ ಹೇಳ್ತೀವಿ, ಇದು ಕೋಸಂಬ್ರಿನೂ ಅಂತಾರೆ, ಪಚ್ಚಡಿನೂ ಅಂತೀವಿ ನಾವು. ಹಾಗಾಗಿ ಇಷ್ಟಂತೂ ಇದು ರೆಡಿ ಮಾಡ್ಕೊಂಡೆ ನೋಡಿರಿ. ಸಂಜೆಗೆ ಅಂತೂ ಫೈನಲಿ ಇದು ಮಧ್ಯಾಹ್ನಕ್ಕೆ ನೈವೇದ್ಯಕ್ಕೆ ಏನು ಮಾಡ್ಬೇಕು ಮಾಡಿಬಿಟ್ಟಿದ್ದೆ. ಅದಾದಮೇಲೆ ನಾವು ಸಂಜೆಗೆ ಬಿಸಿ ಬಿಸಿ ಕಡುಬು, ವಡಿ ಬಿಸೆ ವಡಿ ಕಡುಬು ಎಲ್ಲ ಸಂಜೆಗೆ ಮಾಡ್ಕೊಂಡ್ರಾಯ್ತು ಅಂಥೇಳಿ ನೈವೇದ್ಯಕ್ಕೆ ಮಾಡಿದ್ದಷ್ಟೇ. ಸೊ ಅವು ಏನಂದರೆ ತಿನ್ನೋದೇ ಒಂದೊಂದು ಎರಡೆರಡಲ್ಲ, ಬಿಸಿ ಬಿಸಿದಿದ್ರೆ ಒಂದು ಸ್ವಲ್ಪ ಹೋಗ್ಬಿಡ್ತೈತಿ ಅಂಥೇಳಿ ಬಿಸಿದು ಮಾಡ್ಕೊಂಡ್ರಾಯ್ತು ಅಂತ ಸುಮ್ಮನಾಗಿದ್ದೆ. ಸೊ ಸಂಜೆಗೆ ಅದೆಲ್ಲ ಆಯಿತು. ಬೇಳೆ ಬೇಯಿಸಿದ ನೀರಿಗೆ ನಾನು ಹೋಳಿಗೆ ಸಾಂಬಾರು ಅಂತ ಮಾಡಲ್ಲ, ಅದನ್ನು ನಾನು ಒಗ್ಗರಣೆ ಹಾಕಿ ರಸಮ್ ಥರ ಮಾಡಿರ್ತೀನಿ ಯಾವಾಗ್ಲೂ. ನಿಮ್ಗೆ ತೋರ್ಸೀನಿ ಒಂದೆರಡು ಮೂರು ಬ್ಲಾಗ್ನಾಗ ನಂದು ಹೋಳಿಗೆ ಸಾರು ಹೆಂಗಿರ್ತೈತಿ ಅಂಥೇಳಿ. ಫೈನಲಿ ಕೋಸಂಬ್ರಿನೂ ಚ ರೆಡಿ ಆಯ್ತು ನೋಡಿರಿ. ಒಂಥರ ಟೇಸ್ಟ್ ಮಾತ್ರ ಎಷ್ಟು ಚೆನ್ನಾಗಾಗಿತ್ತು ಅದು. ಆ ಮೊಳಕೆ ಹೊಡೆದಿದ್ದು ಕಾಳಾಗಲಿ, ಜೊತೆಗೆ ಕ್ಯಾರೆಟು ಮತ್ತು ಸೌತೆಕಾಯಿ, ಕೊಬ್ಬರಿ, ಚೂರು ಲೆಮನ್ನು ಹಿಂಡ್ಕೋಬೇಕು. ಒಂಥರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಸೊ ಇದನ್ನು ಕೂಡ ಎಲ್ಲ ಮಾಡಿಕೊಂಡು ಇನ್ನೇನು ಊಟಕ್ಕೆ ಕೂತ್ಕೊಂಡ್ವಿ ನೋಡಿರಿ. ಊಟ ಮಾಡಿದ್ರಾಯ್ತು ಅಂಥೇಳಿ ಸೊ ಮೂರು ಜನನೂ ಊಟ ಮಾಡ್ಕೊಂಡ್ವಿ. ಒಂದು ಜಾಸ್ತಿ ಮಾಡಿರಲಿಲ್ಲ ವಡಿನೂ ಸಹ, ಒಂದು ಆರು ಏಳು ವಡಿ ಮಾಡಿದ್ದಷ್ಟೇ.
ಆರು ಏಳು ವಡಿ, ಕಡುಬು, ಅನ್ನ, ಸಾಂಬಾರು. ಸೊ ಈಗ ನೋಡಿರಿ ಈ ವಿಡಿಯೋ ಬಸವಣ್ಣನ ಮಾಡಿರೋ ವಿಡಿಯೋನ ಹೆಂಗೆ ಮಾಡಿದ ರಾಜು ಏನು ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಯಾವಾಗ್ಲೂ ವರ್ಷ ನಾನೀಗ ಬಂದು ಬೆಂಗಳೂರಿಗೆ ಅಂದರೆ ಹತ್ತು ವರ್ಷವೇ ಆಯಿತು. ಹತ್ತು ವರ್ಷದಿಂದನೂ ನಾನು ಮಾಡಿರೋದು ಬಸವಣ್ಣನಿಟ್ಟು ಅಂತ ಹೇಳಿದರೆ ಒಂದು ಒಂದು ನಾಲ್ಕು ಟೈಮ್ ಮಾಡಿರ್ಬೇಕಷ್ಟೇ. ಎರಡು ಟೈಮ್ ಅದೇ ಟೈಮಲ್ಲಿ, ಅದೇ ಅಮಾವಾಸ್ಯೆ ಟೈಮಲ್ಲೇ ಊರಿಗೆ ಹೋದಾಗ ಇನ್ನೇನು ಎರಡು ಮೂರು ದಿನ ಇದೆ ಅಂದಾಗ ಒಂದು ಸಲ ನಮ್ಮ ತಮ್ಮ, ಒಂದು ಸಲ ನಮ್ಮವ್ವ ಹಿಂಗೆ ಮಾ ಬಸವಣ್ಣನ ತೊಗೊಂಡು ಅಕ್ಕಿ ಒಳಗೆ ಇಟ್ಟಿಟ್ಟು ಕಳಿಸಿದ್ರು. ಅದನ್ನು ತೊಗೊಂಬಂದು ಅಮಾವಾಸ್ಯೆ ದಿನ ಇಟ್ಟು ಪೂಜೆ ಮಾಡ್ತಿದ್ದೆ. ಇಲ್ಲೇ ಇಲ್ಲಿ ಬೆಂಗಳೂರೊಳಗಂತೂ ಈ ಥರ ಬಸವಣ್ಣನಿಟ್ಟು ಬಸವಣ್ಣನ ಮಾಡಿ ಪೂಜೆ ಮಾಡೋರು ಯಾರೂ ಇರಲ್ಲಲ್ಲ, ಹಾಗಾಗಿ ಬಸವಣ್ಣ ಸಿಗೋದು ರೇರ್ ಅನ್ಕೊತೇನೆ. ಇಲ್ಲೇ ನಾನು ನೋಡೂ ಇಲ್ಲ. ಅದಕ್ಕೆ ಮಣ್ಣು ಸಿಕ್ಕಾಗ ಒನ್ ಟೈಮು ಮಣ್ಣು ನಮ್ಮ ಅತ್ತೆ ಊರಿಂದ ಮಣ್ಣು ತಗೊಬಂದಿದ್ರು. ಆ ಟೈಮಲ್ಲಿ ರಾಜು ನಮಗೆ ಮತ್ತು ನಮ್ಮಲ್ಲಿ ನಮ್ಮ ಇನ್ನು ಅವ್ರ ಅಣ್ಣನ ಮನೆಗೆ ಇಬ್ಬರಿಗೂ ಒಂದೊಂದು ಜೊತೆ ಬಸವಣ್ಣನ ಮಾಡಿಕೊಟ್ಟಿದ್ರು, ಈಗ ಸುಮಾರು ಒಂದು ಆರು ಏಳು ವರ್ಷದ ಹಿಂದೆ. ಸೊ ನೋಡಿದ್ನಲ್ಲ ನಾನು, ಇಲ್ಲಿ ನಮ್ಮ ಮನೆ ಎದುರುಗಡೆ ಬಿಲ್ಡಿಂಗು ಡೆಮಾಲಿಷ್ ಮಾಡ್ತಾಯಿದ್ರು ಅಂತ ಸುಮಾರು ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ನಲ್ಲ. ಇದು ಆ್ಯಕ್ಚುಲಿ ನಾವಿರೋ ಲೇಔಟ್ ಏನು ಅಂತ ಹೇಳಿದರೆ ಕೆಂಪು ಮಣ್ಣು, ಒಂಥರ ಏನು ಅಂದರೆ ಜಿಗಿ ಇರೋ ಮಣ್ಣು ಇರೋ ಏರಿಯಾನೇ ಇದು, ಹೊಲನೇ ಇದು ಅಲ್ಲ. ಹಾಗಾಗಿ ಮಣ್ಣು ಚೆನ್ನಾಗಿ ಬರ್ತೈತಿ. ಹಾಗಾಗಿ ನೋಡೋಣ ಟ್ರೈ ಮಾಡೋಣ, ಈ ಮಣ್ಣೊಳಗೆ ಬರುತ್ತೇನೋ ಅಂದ್ಕೊಂಡು ಮಣ್ಣು ತೊಗೊಂಬಂದು ಇಟ್ಟಿದ್ದೆ. ಸೊ ರಾಜು ಟ್ರೈ ಮಾಡ್ತಿದ್ದಾರೆ. ಬಟ್ ಈಗೇನಂದರೆ ಹಳ್ಳ ಪಳ್ಳ ಇರಲ್ಲಿರೋ ಮಳೆ ಮಣ್ಣು ಜಿಗಿ ಇರ್ತೈತಿ, ಅದು ಚೆನ್ನಾಗಿ ಬರ್ತೈತಿ. ಬಟ್ ಇದಷ್ಟು ಜಿಗಿ ಇರಲಿಲ್ಲ, ಹಾಗಾಗಿ ಅದ್ರೊಳಗೆ ಹತ್ತಿ ಎಲ್ಲ ಮಿಕ್ಸ್ ಮಾಡಿದ್ರೆ ಒಂದು ಸ್ವಲ್ಪ ಜಿಗಿ ಅಂತ ಅನ್ನಿಸ್ತೈತಿ ಅಂಥೇಳಿ ಹತ್ತಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ನಾದ್ಕೊಂಡ್ರು. ಒಂದು ಚೆನ್ನಾಗಿ ಹತ್ತಿ ಹಾಕಿ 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 ಬಡಿದ್ರೆ ಒಂಚೂರು ಅದು ಹಿಟ್ಟು ಏನೋ ಮಣ್ಣು ಗಟ್ಟಿ ಆಕತ್ತಂತ. ಹಾಗಾಗಿ ಅದನ್ನೆಲ್ಲ ಮಾಡ್ಕೊಂಡು ಒಂದೊಂದು ಒಂದೊಂದು ಪಾರ್ಟ್ ಮಾಡ್ತಾಯಿದ್ರು. ಸೊ ನಮ್ಮೂರಲ್ಲೆಲ್ಲ ಮಾರಕ್ಕೆ ಬರ್ತವು, ಅವನ್ನೇ ತಗೊಂಬಂದು ಇಟ್ಕೊಂಡು ಪೂಜೆ ಮಾಡಿಬಿಡ್ತಾರೆ. ಬಟ್ ನಮ್ಮಲ್ಲಿ ಅಂತ ಹೇಳಿದರೆ ಇಲ್ಲಿ ಸಿಗೋದೇ ಇಲ್ಲ ನಮ್ಗೆ. ಹಾಗಾಗಿ ರಾಜುನ ಮಾಡಿದರು. ಒಟ್ಟಲ್ಲಿ ಈ ವರ್ಷವೂ ಕೂಡ ನನಗೆ ಒಂಥರ ಸ್ಪೆಷಲ್ಲಾಗಿಯೇ ಇತ್ತು. ಏನು ಮಣ್ಣೆತ್ತಿನ ಅಮಾವಾಸ್ಯೆ ಈ ವರ್ಷವೂ ಕೂಡ ತುಂಬ ಖುಷಿ ಅನ್ನಿಸ್ತು. ವರ್ಷ ಮಾಮೂಲಿ ಪೂಜೆ ಮಾಡಿಕೊಂಡು ಕಾಯಿ ಒಡೆಯೋದು, ನೈವೇದ್ಯ ಮಾಡೋದು, ಪೂಜೆ ಮಾಡೋದು ಅಷ್ಟೇ ಮಾಡ್ಕೊಂಡು ಬಿಟ್ಬಿಡ್ತಿದ್ದೆ ಅಮಾವಾಸ್ಯೆನ. ಬಟ್ ಈ ವರ್ಷ ಅದು ತೊಗೊಂಡು ಬಂದು ಹಬ್ಬ ಹರಿದಿನ ಮಾಡೋಕ್ಕಿಂತನೂ ನಾವೇ ಮನೆಯಲ್ಲಿ ಮಾಡಿ ಹಬ್ಬ ಹರಿದಿನ ಮಾಡ್ತೇವಲ್ಲ, ಅದ್ರ ಖುಷಿನೇ ಬೇರೆ ಅಂತ ಅನ್ನಿಸ್ತೈತಿ. ಆವಾಗೆಲ್ಲ ಹಿಂದೆ ಒಂದು ಟೈಮ್ ಅವ್ರು ಮಾಡಿದ್ರು ಅಂದ್ಮೇಲೆ ಆ ಟೈಮಲ್ಲಿ ನಾನು ವ್ಲಾಗಿಗೆ ಏನು ಮಾಡ್ತಿರಲಿಲ್ಲ. ಸೊ ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳಕ್ಕೆ ಆಗಿದ್ದಿಲ್ಲ. ಬಟ್ ಈಗ ನಾನು ವ್ಲಾಗೆಲ್ಲ ಮಾಡ್ತಾ ಇದ್ದೇನಲ್ಲ ವ್ಲಾಗ್ಗಳ್ನ, ಹಾಗಾಗಿ ಅದಕ್ಕೋಸ್ಕರ ಈ ವಿಡಿಯೋ ಶೇರ್ ಮಾಡ್ಕೊಂಡ್ರಾಯ್ತು ಅಂಥೇಳಿ ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ತುಂಬ ಚೆನ್ನಾಗಿಯೇ ಅಂದರೆ ಒಂದು ಲೆಕ್ಕಕ್ಕೆ ತುಂಬ ಚೆನ್ನಾಗಿ ಬಂತು ಅಂತಲೂ ಇಲ್ಲ, ತುಂಬ ಕೆಟ್ಟದಾಗಿ ಬಂದೈತಿ ಅಂತಲೂ ಇಲ್ಲ. ದೇವರು ಅಂತ ಹೇಳಿದರೆ ನಾವು ನಾವು ನೋಡೋ ದೃಷ್ಟಿ ಮೇಲೆ ಹೋಗುತ್ತಲ್ಲ, ಅದು ಹೆಂಗೆ ಬಂದ್ರೂ ನಮ್ಮ ಭಕ್ತಿ ಮೇಲೆ ಹೋಗುತ್ತಲ್ಲ. ಒಟ್ಟಲ್ಲಿ ಒಂದು ಲೆಕ್ಕಕ್ಕೆ ತುಂಬ ಚೆನ್ನಾಗಿಯೇ ಬಸವಣ್ಣ ಬಂದು ಮಾರಕ್ಕೆ ಬಂದವ್ರು ಅಷ್ಟು ಅಂದರೆ ಅವರಿಗೆಲ್ಲ ಕಲೆ ಅವ್ರಿಗೆ ರಕ್ತದಿಂದನೇ ಬಂದುಬಿಟ್ಟಿರ್ತೈತಿ. ಅವರೆಲ್ಲ ಮಾಡ್ಕೊಂಡು ರಕ್ತದಿಂದ ಬಂದಿರುತ್ತೆ ಅನ್ನೋದಕ್ಕೂ ಅವ್ರು ಯಾವಾಗಲೂ ಮಾಡ್ಕೊಂಡಿರ್ತಾರಲ್ಲ, ಹಾಗಾಗಿ ಅವ್ರಿಗೆ ಅಭ್ಯಾಸ ಇರ್ತೈತಿ. ಅವರು ಬೇಗ ರೆಡಿ ಮಾಡಿ ನೀಟಾಗಿ ಫಿನಿಶ್ ಕೊಡ್ತಾರೆ. ಬಟ್ ಇವ್ರು ಅಂದರೆ ಯಾವಾಗೋ ಒಮ್ಮೆ, ಅದೇ ಹೇಳಿದ್ನಲ್ಲ, ಈಗ ಆರು ವರ್ಷದ ಹಿಂದೆಯೇ ಏನೋ ಒನ್ ಟೈಮ್ ಬಸವಣ್ಣನ ಮಾಡಿದರು, ಈಗ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ಒಂದು ಲೆಕ್ಕಕ್ಕೆ ಪರವಾಗಿಲ್ಲ. ಇವ್ರ ಮನೇಲಿ ಇವ್ರ ಅಮ್ಮನೇ ಮಾಡಿ ಬಸವಣ್ಣನ ಸಣ್ಣವರಿದ್ದಾಗ ಇವ್ರ ಅಮ್ಮನೇ ಮಾಡ್ತಿತ್ತಂತೆ, ಅವರಮ್ಮ ಹೇಳ್ಕೊಟ್ಟಿದ್ಲಂತೆ ಹಿಂಗೆ ಮಾಡಬೇಕು ಅಂಥೇಳಿ ನಮ್ಮತ್ತೆ. ಹಾಗಾಗಿ ಅದನ್ನು ಹೇಳ್ಕೊಟ್ಟಿರೋದನ್ನು ಕಲ್ತಿದ್ದಾರೆ ಇವರು. ಒಟ್ಟಲ್ಲಿ ಒಂದು ಲೆಕ್ಕಕ್ಕೆ ನೀಟಂಗೆ ಒಟ್ಟಲ್ಲಿ ಅವ್ರ ಐಡಿಯಾದ ಮೇಲೆ ಒಂದೊಂದು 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 ಫಸ್ಟು ಎರಡು ಕಾಲುಗಳು ರೆಡಿ ಮಾಡ್ಕೊಳ್ಳೋದು, ಆಮೇಲೆ ಬಾಡಿ ರೆಡಿ ಮಾಡ್ಕೊಳೋದು, ಅದಾದಮೇಲೆ ಮುಖ ಒಂಥರ ನೀಟಾಗಿ. ಅದು ಇನ್ನೊಂದು ಏನಂದರೆ ಅದೇ ಹೇಳಿದ್ನಲ್ಲ, ಜಿಗಿ ಮಣ್ಣಾಗ್ಬಿಟ್ರೆ ನೀಟಾಗಿ ಬಂದುಬಿಡ್ತೈತಿ. ಇದು ಮಣ್ಣು ಜಿಗಿ ಇಲ್ಲದಕ್ಕೆ ಏನಾಗ್ತೈತಿ, ಡ್ರೈ ಡ್ರೈ ಆಗ್ತಾನೆ ಇತ್ತು. ಮತ್ತು ನೀರು ಹಾಕಿ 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 ತೀಡಿ ತೀಡಿ ಒಂದು ಲೆಕ್ಕಕ್ಕೆ ಒಂದು ಬಸವಣ್ಣ ಅಂತೂ ರೆಡಿ ಆಯ್ತು ನೋಡಿರಿ. ಈ ಥರ ಕಡ್ಡಿ ಹಾಕಿ ಸೊ ಈ ಥರ ಅಂಟಿಸ್ಬೇಕು, ಇಲ್ಲಾಂದ್ರೆ ಅಂಟಿದ್ರೆ ದಬುಕ್ಕನ ಬಿದ್ದುಬಿಡ್ತಾವೆ, ಕಡ್ಡಿ ಬ್ಯಾಲೆನ್ಸಿಗಾರ ನಿಂದಿರ್ತಾವಂತ. ನಾನು ಅದೇ ಕಡ್ಡಿ ಏನಕ್ಕಂದೆ ಹಿಂಗೆ ಅಂತ ಹೇಳಿದರು, ಹೌದಾ ಅಂದ್ಕೊಂಡು. ಅದಾದಮೇಲೆ ಒಟ್ಟಲ್ಲಿ ಒಂಥರ ಅವತ್ತಿಂದ ಅವತ್ತು ಹಿಂದಿನ ದಿನ ಪಾಪ ಡ್ಯೂಟಿಗೆ ಹೋಗಿ ಬಂದು, ಪಾಪ ವಾಕಿಂಗ್ ಹೋಗಿ ಬಂದು ಊಟ ಆದಮೇಲೆ ನಾನು ಫೋರ್ಸ್ ಮಾಡಿ ಮಾಡು ಮಾಡು ಅಂದೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಒಳಗೆ ಮಾಡಿದ್ದ. ಒಟ್ಟಲ್ಲಿ ಬಸವಣ್ಣ ಈ ವರ್ಷ ಮಣ್ಣೆತ್ತಿನ ಅಮಾವಾಸ್ಯೆ ತುಂಬ ಸ್ಪೆಷಲ್ಲಾಗಿಯೇ ಇತ್ತು. ಖುಷಿ ಆಯ್ತು ಒಂಥರ. ಈ ನಿನ್ನೆ ದಿನ ನಾನು ಅಮಾವಾಸ್ಯೆ ಮಾಡಿದ್ದು ಒಂಥರ ನಮ್ಮ ರೈತರು, ನಾನು ಕೂಡ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ ರೈತರ ಮಗಳು ನಾನು ಅಂಥೇಳಿ. ನಮ್ಮ ಮನೆಯಲ್ಲಿ ಒಂಥರ ಈ ಹಬ್ಬಗಳು, ಕಾರುಣ್ಣಿಮೆ, ಮಣ್ಣೆತ್ತಿನ ಅಮಾವಾಸ್ಯೆ ಅಂಥೇಳಿದರೆ ಅವು ಒಂಥರ ನಾವು ಹೊಲಕ್ಕೆ ಏನೋ ಪ್ರಾರಂಭಕ್ಕೋಸ್ಕರ ಸ್ಟಾರ್ಟಿಂಗ್ ಈಗ ಮನೆ ಕಟ್ಟಬೇಕಾದ್ರೆ ಪ್ಲಿಂತ್ ಹಾಕ್ತಾರಲ್ಲ, ಸೊ ಆ ಥರ ಈ ಬೆಳೆ ಬೆಳೆಯಕ್ಕೆ ಹೋಗಬೇಕಾದ್ರೆ ಈ ಥರ ಎಲ್ಲ ನನ್ನ ಕೆಲಸ ಮಾಡಿದ್ದು ಕೂಡ ಒಂದು ಅಗ್ರಿಕಲ್ಚರ್ ಆಫೀಸಲ್ಲೇ. ಸೊ ಹಂಗಾಗಿ ನನಗೊಂಥರ ಅದು ಹೇಗೆ ಏನು ಅಂತ ಅದ್ರ ಜೊತೆಗೇ ಬೆಳೆದು ಬಂದುಬಿಟ್ಟೆನಲ್ಲ, ಹಾಗಾಗಿ ನನಗೊಂಥರ ಊರಲ್ಲಿ ಮಾಡಿದ್ದ ಫೀಲ್ ಬಂತು ನೆನ್ನೆ ದಿನ. ಒಂಥರ ನೆನ್ನೆ ದಿನ ಒಂಥರ ಊರಲ್ಲಿ ಹೋಗಿ ಮಾಡಿ ಮಾಡಿದ್ನೇನೋ ಹಬ್ಬ ಅನ್ನೋ ಥರನೇ ಇತ್ತು. ಫೈನಲಿ ನೋಡಿರಿ ಬಸವಣ್ಣ ಎರಡು ರೆಡಿ ಆದವು. ಅದ್ರ ಮುಂದಿದ್ದು ಹುಲ್ಲು ಸೊಪ್ಪಿ ತಿನ್ನಕ್ಕೆ ಅಂಥೇಳಿ ಏನೋ ಮಾಡ್ತಾರೆ, ಇದ್ರ ಹೆಸ್ರು ನಂಗೆ ಗೊತ್ತಿಲ್ಲ ಅಷ್ಟು. ಒಂದೊಂದು ಜೋಳ ಇಟ್ಟು ಕಣ್ಣು ಅದು ಮಾಡಿದ್ವಿ. ಫೈನಲಿ ಈ ಥರ ಆಗಿತ್ತು. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವ್ಲಾಗಲ್ಲಿ ಸಿಗ್ತೀನಿ. Thank you.